ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ವಾಸುದೇವ್ ಗುರುಜಿ ಮಾತನಾಡ್ತಿರೋದು. ನೋಡಿ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆದಲ್ಲಿ ಏನಪ್ಪ ತಿಳಿಸಿಕೊಡ್ತಾ ಇದ್ದೀನಂದರೆ ವೀಕ್ಷಕರೇ, ಸ್ತ್ರೀ ಪುರುಷ ಸಂಭೋಗ ವಶೀಕರಣ. ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದೀರಾ ಅಥವಾ ಇಷ್ಟಪಡ್ತಿದ್ದೀರಾ ಮತ್ತು ಸಂಭೋಗ ವಶೀಕರಣ ಮಾಡ್ಕೋಬೇಕಂತ ಅಂತಿದ್ದೀರ ಅಂದರೆ ಈ ಒಂದು ಮಾತು ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ ಅಂದರೆ ಈ ತಂತ್ರವನ್ನು ಮಾಡಿ. ಏನು ಮಾಡಬೇಕಂದ್ರೆ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ತಿಳಿಸಿ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ಬಾಳೆಹಣ್ಣನ್ನು ತೊಗೊಳ್ಬೇಕಾಗತ್ತೆ. ಬಾಳೆಹಣ್ಣನ್ನು ತಗೊಂಡು ವೀಕ್ಷಕರೇ, ನೀವು ಯಾರನ್ನ ಸಂಭೋಗ ವಶೀಕರಣ ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ಆ ಬಾಳೆಹಣ್ಣಿನ ಮೇಲೆ ಬರೆಯಬೇಕಾಗುತ್ತೆ. ಬರೆದ ನಂತರ ವೀಕ್ಷಕರೇ, ನೀವು ಯಾರನ್ನು ವಶ ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ನೀವು ಆ ಬಾಳೆಹಣ್ಣಿನ ಹೆಸರ ಮೇಲೆ ಬರೆದುಬಿಟ್ಟು ನೀವು 2 ಬಾರಿ ಪಠಣೆ ಮಾಡಬೇಕಾಗುತ್ತೆ. ಆ ಮಂತ್ರ ಏನಪ್ಪ ಅಂದರೆ ಓಂ ಕ್ಲೀಂ ರೀಂ ವಶಂ ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು ನೀವು 8 ಬಾರಿ ಅಥವಾ 10 ಬಾರಿ ಈ ಥರ ಪಠಣೆ ಮಾಡ್ಬೋದು. ಪಠಣೆ ಮಾಡಿದ ನಂತರ ನೀವು ಆ ಬಾಳೆಹಣ್ಣು ಏನು ಮಾಡಬೇಕಂದ್ರೆ, ನೀವು ಅದು ತಿನ್ಬೋದು ಅಥವಾ ಯಾರಿಗಾರ ಕೊಡ್ಬೋದು, ಏನಾರು ಮಾಡ್ಬೋದು ವೀಕ್ಷಕರೇ. ಹೌದು, ಇಷ್ಟೆಲ್ಲ ಆದರೂ ಸಕ್ಸಸ್ ಆಗಲಿಲ್ಲ ಅಂದರೆ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ವೀಕ್ಷಕರೇ, ಕೇವಲ 2 ದಿನದಲ್ಲಿ ನಾವು ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನಿಮಗೆ ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು ಯಾವುದೇ ಒಂದು ಸಮಸ್ಯೆ ಇದ್ದರೂ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಕಾಲ್ ಮಾಡಿ, ಅವರಾಗಿ ಅವರೇ ಬರ್ತಾರೆ.